Hi guys, what's up? ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೋತೀನಿ. ಹಾಗೆ ಮುಂದೆನೂ ಕೂಡ ಚೆನ್ನಾಗಿರಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸೊ ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಒಂದು 7 ದಿವಸದ ಗಣಪತಿ ವಿಸರ್ಜನೆ ಐತಿ. ನಮ್ಮ ಓಣಿದ ಗಣಪತಿ ವಿಸರ್ಜನೆ ಐತಿ. ಸೊ ತುಂಬಾ ಬೇಜಾರಾಗ್ತೈತಿ ವಿಸರ್ಜನೆ ಮಾಡಕ್.
ಬರೀ ಡೌಗಳು, ಬರೀ ಡೌಗಳು ನಿಂದು, ಬರೀ ಡೌ.
ಸೊ ಮಾಡಬೇಕಾಗುತ್ತೆ.
ನಿಮ್ಮನ್ನ ತಡೆದಿರುವವರು ಯಾರು?
ಅಂಡ್ ಇವತ್ತಿನ ಡೇಟ್ ಬಂದ್ಬಿಟ್ಟು ಸೆಪ್ಟೆಂಬರ್ 13, ಸಂಜೆ 5 ಗಂಟೆ ಆಗಕ್ ಬಂದೈತಿ, 5 ಗಂಟೆ ಆಗೈತಿ. ಸೊ ಓಕೆ, ಅಲ್ಲಿ ಹೋಗಿ ನಾವು ವಿಸರ್ಜನೆ ಮಾಡೋಣ. ಫುಲ್ ಎಂಜಾಯ್ಮೆಂಟ್ ಐತಿ. ವಿಡಿಯೋನ್ಯಾಗ ಫುಲ್ ವಾಚ್ ಮಾಡ್ರಿ, ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ, ಸ್ಕಿಪ್ ಕೂಡ ಮಾಡಕ್ ಹೋಗ್ಬೇಡ್ರಿ. ಆಲ್ರೆಡಿ ಸ್ಟಾರ್ಟ್ ಆಗೈತಿ. ನಮ್ಮ ಓಣಿ ಅಂತಂದ್ರೆ ಸ್ವಲ್ಪ ಅಂದ್ರೆ ನಮ್ಮ ಓಣ್ಯಾಗ ನಾ ಜಾಸ್ತಿ ಇರಂಗಿಲ್ಲ, ನನಗೆ ಯಾಕನೋ ಗೊತ್ತಿಲ್ಲ, ಬಟ್ ಆಗಿ ಬರಲ್ಲ. ನಮ್ಮ ಓಣಿ ಅಂತ ಸ್ವಲ್ಪ ಮುಂದೆ ಒಂದು I think 3 kilometre ಇರ್ಬೋದು. ಭಾಳ ಅಂದ್ರೆ ಜಾದಾನ ಅಲ್ಲೇ ಇರೋದು ಲೋಹಾನಗರದಾಗ. ಸೊ ಆ ಗಣಪತಿ ವಿಸರ್ಜನೆ ಐತಿ, ಎಲ್ಲ ಫ್ರೆಂಡ್ಸ್ ಎಲ್ಲ ಅಲ್ಲೇ ಇದಾರೆ ನನ್ಗೆ ಭಾಳ. ಸೊ ಸ್ಟೇ ಟ್ಯೂನ್ ಆಗಿರ್ರಿ, ಅಲ್ಲಿ ಏನೇನು ಆಗ್ತೈತೆ ಅಂತೆಲ್ಲ ಹೇಳ್ತೀನಿ. ಆ್ಯಂಡ್ ಸಬ್ಸ್ಕ್ರೈಬ್ ಇನ್ನೂ ಯಾರು ಮಾಡ್ಕೊಂಡಿಲ್ಲ ಮಾಡ್ಕೋರಿ. ಯಾಕಪ್ಪ ಅಂತಂದ್ರೆ 1000 ಸಬ್ಸ್ಕ್ರೈಬರ್ಸಿಗೆ ತುಂಬ ಅಂದ್ರೆ ತುಂಬ ರೀಚ್ನಾಗಿದ್ದೀವಿ. 700 ಕಂಪ್ಲೀಟ್ ಆಗ್ಯಾವ, ಪಟ್ ಪಟ್ ಅದನ್ನು ಕಂಪ್ಲೀಟ್ ಮಾಡ್ರಿ. ಇನ್ನೂ ಭಾಳ ಭಾಳ ಕಡೆ ಹೋಗೋದೈತಿ. ನಮ್ಮ ಓಣಿ ಗಣಪತಿ ವಿಸರ್ಜನೆ ಮಾಡೋ ಟೈಮ್ನಾಗ ನಿಮ್ಗೆ ತೋರಿಸ್ತೀನಿ, ಬಟ್ ಮಾತಾಡೋಕ್ಕಾಗಿಲ್ಲ ಅಂತಂತಂದ್ರೆ ಕ್ಷಮೆ ಇರಲಿ. ಯಾಕಂತಂದ್ರೆ ವೈಲೆನ್ಸ್ ಇರುತ್ತೆ, ಸ್ಪೀಕರಿನ ಸೌಂಡ್ ಇರುತ್ತೆ, ಆಗಂಗಿಲ್ಲ. ಎಲ್ಲ ತೋರಿಸ್ತೀನಿ, ಕವರ್ ಮಾಡ್ಕೋತೀನಿ. ಅದಾದ ತಕ್ಷಣ ನಾವು ಹೊರಗಡೆ ಹೋಗೋದೈತಿ, ಎಲ್ಲಿ ಹೋಗ್ತೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಸ್ಟೇ ಟ್ಯೂನ್ ಆಗಿರ್ರಿ. ಇನ್ನೊಂದು ಗೇಮಿಂಗ್ ವಿಡಿಯೋ ಯಾಕೆ ಬರತ್ತಿಲ್ಲ, ಗೇಮಿಂಗ್ ವಿಡಿಯೋ ಯಾಕೆ ಬರತ್ತಿಲ್ಲ, ಯಾಕೆ ಪೋಸ್ಟ್ ಮಾಡತ್ತಿಲ್ಲ ಬರೋ ಅಂತ ಭಾಳ ಅಂದ್ರೆ ಭಾಳ ಕಮೆಂಟ್ ಮತ್ತು ಡೈರೆಕ್ಟ್ ಮೆಸೇಜ್ ಭಾಳ ಮಂದಿ ಮಾಡತ್ತೀರಿ. ಸೊ ಅವ್ರಿಗೆಲ್ಲ ಸಾರಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ನಂದು ಸಿಸ್ಟಮ್ ಅಂದ್ರೆ ಕಂಪ್ಯೂಟರ್ ಸಿಸ್ಟಮ್ ಆಫ್ ಆಗೈತಿ. ಸ್ವಲ್ಪ ಟೇಬಲಿಂದ ಇಶ್ಯೂ ಐತಿ, ಕೆಳಗಿನವ್ರ ಮನಿದದ. ನಾವಿಲ್ಲೇ ಈ ಮನ್ಯಾಗಿರೋದು ಲೀಸ್ ಒಳಗದೇವಿ. ಸೊ ಇದ ನನ್ನ ಸೆಟಪ್ ಎಲ್ಲ ಆಫ್ ಮಾಡಿ ಇಟ್ಟೇನಿ. ಯಾಕಂದ್ರೆ ಸ್ವಲ್ಪ ಟೇಬಲಿಂದ ಇಶ್ಯೂ ಐತೆ ಅಂತಂದೆಲ್ಲ ಟೇಬಲ್ ಇದ್ದಿದ್ದಿಲ್ಲ. ಟೇಬಲ್ ಇದ್ದಾಗ ಸೆಟಪಿಂದೆಲ್ಲ ನಿಮ್ಗೊಂದು ಸ್ಟೋರಿ ಹಾಕಿದೆ ಇನ್ಸ್ಟಾಗ್ರಾಮ್ನಾಗ, ನೋಡಿರ್ಬೋದು. ಸೆಟಪ್ ಯಾವಾಗ ರೆಡಿ ಆಗುತ್ತಲ್ಲ ಅವಾಗ ಗೇಮಿಂಗ್ದು ಸ್ಟಾರ್ಟ್ ಮಾಡ್ತೀನಿ. ಸೊ ಅಲ್ಲಿ ಮಟ್ಟ ಸ್ಟೇ ಟ್ಯೂನ್ ಆಗಿರ್ರಿ. ಹೋಗೋಣ, ಗಣಪತಿ ವಿಸರ್ಜನೆ ಮಾಡೋಣ. ಹೊರಗೆ ಹೋಗೋದೈತಿ, ಅಲ್ಲಿ ಎಂಜಾಯ್ಮೆಂಟ್ ಮಾಡೋರಿ ಅಂತ ಪೂರ್ತಿ ವಿಡಿಯೋ ಕಂಪ್ಲೀಟ್ ಆಗಿ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you.
ಹಾಂ ಎಸ್ ಗೈಸ್, ಅಲ್ಲಿ ಹೋಗಿ ರೀಚ್ ಆಗೋಷ್ಟಿಗೆ ಸಿಸ್ಟಮ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಈ ಒಂದು ಸಿಸ್ಟಮ್ ಬಂದ್ಬಿಟ್ಟು ಮಿಶ್ರಿ ಕೋಟಿ ಅಂತ ತರಿಸಿದ್ದು. ನಾಲ್ಕು ನಾಲ್ಕು ಸೌಂಡ್ ಅಂತೂ ಭಾರಿ ಇತ್ತು. ಅದ ಸೌಂಡ್ ಒಳಗೆ ಫುಲ್ ಮಜಾ ಮಾಡ್ಕೊಂತ ಸ್ಟೆಪ್ ಗಿಪ್ ಹಾಕಿದ್ವಿ. ಸೊ ಎಲ್ಲ ನೀವು ನೋಡ್ಕೋಬೋದು ಇಲ್ಲಿ. ಹಂಗ ಜೋಶ್ ಒಳಗೆ ಎತ್ತರ ಪತ್ರ ಕುಣ್ಕೊಂತ ಹಂಗ ಮುಂದೆ ಬಂದ್ವಿ. ಮುಂದೆ ಬರೋದಕ್ಕೆ ಗಣಪತಿ ವಿಸರ್ಜನೆ ಮಾಡೋ ಟೈಮ್ ಬಂತು. ಏನು ಮಾಡೋಕ್ಕಾಗಂಗಿಲ್ಲ, ಗಣಪತಿ ವಿಸರ್ಜನೆ ಮಾಡಬೇಕು. ಇಲ್ಲಿಂತ್ರ ನಮ್ಮ ಕೆರೆ ಕಡೆ ಹೋಗಿ ಗಣಪತಿ ವಿಸರ್ಜನೆ ಮುಗಿಸಿದ್ವಿ. ಮುಗಿಸಾದ್ಮ್ಯಾಗ ನಾನು ನಿಮ್ಗೆ ಹೇಳಿದ್ನಲ್ಲ, ಇಲ್ಲಿಂತ್ರ ಹೊರಗೆ ಹೋಗೋದೈತೆ ಅಂತೇಳಿ. ಇಲ್ಲಿಂತ್ರ ನಾನು ಎಲ್ಲಿ ಹೋದೆ ಅಂದ್ರೆ ಸೀದಾ ನ್ಯಾಷನಲ್ ಮಾರ್ಕೆಟಿಗೆ ಹೋದೆ.
ನ್ಯಾಷನಲ್ ಮಾರ್ಕೆಟಿಗೆ ಬಂದು ರೀಚ್ ಆಗೇನಿ. ಫುಲ್ ಅಂದ್ರೆ ಫುಲ್ ಟಯರ್ಡ್ ಆಗೈತಿ. ಅಲ್ಲಿ 3-4 ತಾಸು ಡ್ಯಾನ್ಸ್ ಮಾಡಿ ಗಣಪತಿ ಎಲ್ಲ ಕಳಿಸಿ ಈಗ ಜಸ್ಟ್ ಇಲ್ಲಿ ಬಂದು ರೀಚ್ ಆಗೇನಿ. ಇದು ಅಂಗಡಿನೂ ಕ್ಲೋಸ್ ಮಾಡೋ ಟೈಮ್ ಐತಿ. ಅಂಗಡಿ ಕ್ಲೋಸ್ ಮಾಡ್ಕೊಂಡು ನಾನು ಯುವರಾಜನ ಶಿವ ಆಗಲೇ ಹೇಳ್ದಂಗೆ 3 ಜನ ಹೋಗ್ತೀವಿ. ಹಂಗೆ ಇವ ಬಸ್ಸುನು ಬಂದಾನ, ಇವ ಏನು ಮಾಡ್ತಾನೆ ಗೊತ್ತಿಲ್ಲ. ಅಣ್ಣ ಬರ್ತೀನೆ? ಬರ್ತೀನಿಲ್ಲ, ಅವ ಬರಂಗಿಲ್ಲ ಅಂತೆ. ಅವ ಎಲ್ಲೂ ಬರಂಗಿಲ್ಲ ಅಂತ. ಅದ್ರಾಗ ಇವೊಬ್ಬ ಅದಾನ, ಇವನ ಶಿವ ತಮ್ಮ ಮಕ್ಕ ನೋಡಪ್ಪ ಹುಲಿ.
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಇವನ ಶಿವ. ಟೈಮ್ ಎಷ್ಟಾಗೈತಿ?
ಈಗ 10:15 ಆಗೈತಣ್ಣ.
10:15 ಆಗೈತಿ. ಸೊ ಓಕೆ, 10:15 ಆಗೈತಿ. ಅಲ್ಲಿ ಹೋಗೋಣ, ಪೆಟ್ರೋಲ್ ಗಿಟ್ರೋಲ್ ಹಾಕಿಸ್ಕೊಳ್ಳೋಣ. ಸ್ಟೇಟ್ ಆಗಿರ್ರಿ, ಏನೇನಾಗ್ತದೆ ಅಂತ ತೋರಿಸ್ತೀನಿ. ಮೊದಲೇ ಮೊಬೈಲ್ ಒಳಗೆ ಚಾರ್ಜ್ ಒಂದಿಲ್ಲ, ನಡಕ್ಕೆ ಸ್ವಿಚ್ ಅಪ್ ಆತಂದ್ರೆ ಟೆನ್ಷನ್ ತೊಗೊಬೇಡ್ರಿ, ಟೆನ್ಷನ್ ತೊಗೊಬೇಡ್ರಿ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಏನು ಮಾಡೋಕ್ಕಾಗಂಗಿಲ್ಲ. ನಾಳಿದ್ದು ಡೈರೆಕ್ಟ್ ನಾಳಿದ್ದು ಕುಡಿಸಿ ನಾಳೆ ಎಂಡ್ ಮಾಡ್ತೀನಿ. Thank you.
Video ಮಾಡ ಇಷ್ಟ ಸಾಕೆ.
ಹ್ಞೂ ಹಿಡ್ಕೋರು ಹಿಡ್ಕೋರು ಹಿಡ್ಕೋರು.
ಕುಡಿದ್ ಬಿಡು.
ಪೆಟ್ರೋಲ್ ಎಷ್ಟು ಹಾಕ್ತಾನ?
ಪೆಟ್ರೋಲ 200 ರೂಪಾಯಿ.
200 ತಡಿ, ಸ್ವಲ್ಪ ಇದನ್ನ ಚೆಕ್ ಮಾಡತ್ತೀನಿ. ಏ ಮುಂಡಗೋಡಲ್ಲ
ಎಷ್ಟು ಕಿಲೋಮೀಟರ್ ಚೆಕ್ ಮಾಡ್ಕೊ.
ಮಾಡ್ಕೊಳತ್ತೀನಿ.
ಸರಿ, ಮಾತಾಡತ್ತಿಲ್ಲ ಅವ.
ಮುಂಡಗೋಡು ಕರ್ನಾಟಕ 47 ಕಿಲೋಮೀಟರ್ ಐತು, ಒಂದು ತಾಸಿನ ದಾರಿ.
200 ರೂಪಾಯಿ ಸಾಕಲ್ಲ.
ಹಂಗೆ ಹೆಚ್ಚಿಗೆ ಹಾಕಿ 200-300 ರೂಪಾಯಿ ಹಾಕಸೆ ಹೋಗೋಣಂತ, ಹೋಗಿ ಮುಗಿಸ್ಕೊಂಡ್ ಬರೋಣಂತ. ಏನೇ
ಸಿಕ್ತಿರಲ್ಲ ಹೆಬ್ಬುಲಿ ಹೆಬ್ಬುಲಿ ನಾನು ಹೊಡ್ದ ಅಂದ್ರೆ ಬುಟ್ಟ ಬುಟ್ಟ.
ಆ್ಯಂಡ್ ಇಷ್ಟೆಲ್ಲ ಮುಗಿದ್ಬಿಟ್ಟೆ ನಾವು ಮುಂಡ್ಗೋಡಕ್ಕೆ ಹೋದ್ವಿ. ಮುಂಡ್ಗೋಡಕ್ಕೆ ಹೋಗ್ಬೇಕಾದ್ರೆ ಫೋನ್ ಸ್ವಿಚ್ ಆಫ್ ಆಗಿಬಿಡುತ್ತೆ, ನಿಮ್ಗೆ ಹೇಳ್ಬಿಟ್ಟಿದ್ದೆ ಚಾರ್ಜ್ ಇಲ್ಲ ಅಂತ ಹೇಳಿ. ಆ್ಯಂಡ್ ಅಲ್ಲಿ ಹೋಗು ಹೋಗು ಪುರ್ಸೊತ್ತಿಲ್ಲ, ಕಾಂಪಿಟೇಷನ್ ಇದ್ದು ಎಲ್ಲ ಸ್ಟಾರ್ಟ್ ಆದ್ವು. ಇದ್ರ ಮುಂದೆಲ್ಲ ಹಾಕಿರ್ತೀನಿ, ನೋಡ್ಕೊರಿ ನೀವು. ಲಾಸ್ಟಿಗೆ ಫೈನಲಿ ನಮ್ಮ ಹುಬ್ಳಿ ಸೌಂಡ್ ವಿನ್ ಆತ, ಸ್ಟ್ಯಾನ್ಲಿ ಸೌಂಡ್. ಇದ್ರ ನೆಕ್ಸ್ಟ್ ಇನ್ನೊಂದು ಕಾಂಪಿಟೇಷನ್ ಐತಿ, ಅದು ನಮ್ಮ ಹುಬ್ಳಿಯವ್ರ ಜೊತೆನೇ ಐತಿ, ಅದು ನೋಡೋಣ ಬರ್ರಿ.
ಈ ಕಾಂಪಿಟೇಷನ್ ಒಳಗೆ ಎರಡು ಸಿಸ್ಟಮ್ ಸೌಂಡ್ ಒಂದೇ ಇತ್ತು. ಇದ್ರೊಳಗೆ ಯಾರು ಗೆದ್ರ ಅಂತ ಗೊತ್ತಾಗ್ಲಿಲ್ಲ. ಬಟ್ ನಾ ಅಬ್ಸರ್ವ್ ಮಾಡತ್ತಿದ್ದಂತಂದ್ರೆ ಕ್ರೌಡ್ ಬೆಂಕಿ ಆ ಪರಿ 25-30 ಸಾವಿರ ಜನನ ಇದ್ರೆ ನೀವೇ ಥಿಂಕ್ ಮಾಡ್ರಿ, 2ರಿಂದ 2.5 ಕಿಲೋಮೀಟರ್ ಐತಿ, ಕಾಲಿಡಕ್ ಜಾಗ ಇಲ್ಲ. ಅಷ್ಟು ಮುಂದೆ ಪೂರ್ತಿ ಅಷ್ಟ್ರ ಮಟ್ಟ ಕ್ರೌಡ್ ಐತಿ. ನೀವೇ ಲೆಕ್ಕ ಹಾಕೋರಿ ಎಷ್ಟು ಮಂದಿ ಇದ್ರ ಅಂತೇಳಿ. ನಮ್ಮ ಹುಬ್ಬಳ್ಳಿ ಸೌಂಡ್, ಸ್ಟ್ಯಾನ್ಲಿ ಸೌಂಡ್ ಎಲ್ಲಾದ್ರಾಗ ಹೊರಗೆ ಗೆದ್ರೆ. ಮನಿ ನಡಿ ಮನಿಗೆ ಅಂತೇಳಿ ನಮಗೂ ಮನೆಗೆ ಕಳಿಸಿದ್ರೆ, ಅವ್ರಿಗೂ ಮನೆಗೆ ಕಳಿಸಿದ್ರೆ. ನಾವು ಸೀದಾ ಮನೆಗೆ ಬಂದ್ವಿ. ಮನೆಗೆ ಬರ್ಬೇಕಾದ್ರೂ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಿಚ್ ಆಫ್ ಆಗಿಬಿಟ್ಟಿತ್ತು ಫೋನ್. ಮತ್ತು ಕಾಂಪಿಟೇಷನ್ ವಿಡಿಯೋ ಎದ್ರಾಗ ಮಾಡಿ ಅಂತ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ಯುವರಾಜ ನನ್ನ ಫೋನ್ ಇತ್ತ, ಅವ್ನ ಫೋನ್ ಹೆಂಗೆ ಮಾಡೀನಿ, ನನ್ನ ಫೋನ್ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಸೊ ಓಕೆ ಗಾಯ್ಸ್, ಇವಾಗ ಜಸ್ಟ್ ಬಂದು ರೀಚ್ ಆಗೀವಿ. ಶಿವು ಮಕ್ಕೊಂದ, ನಾನು ಯುವರಾಜ ಅಷ್ಟೇ ಅದೇವಿ. ಟೈಮ್ ನೋಡ್ರಿ ಈಗ ಆಲ್ರೆಡಿ ಎಷ್ಟಾತ? 6:22 ಆತ. ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಅವನವ್ನು ಗಿಚ್.
6:30 ಮ್ಯಾಗ ಆಗೈತಿ.
ಆಗ್ಲಿ ಬಿಡ ಅವನವನು, ಆದ್ರೂ ಕಿವಿ ಹರ್ದ 12 ಆಗೈತಿ ಇಲ್ಲ?
ಹಾಂ.
ಹರ್ದ 12 ಆಗೈತಿ, ಆದ್ರೂ ಮಸ್ತ್ ಐತಪ್ಪ ಸೌಂಡ್ ಅಂತೂ. ಶಾಣ್ಲಿದ ಕ್ರಿಶ ಭಾಳ ಮಂದಿ ಇದ್ರ, ಮಸ್ತ್ ಬಾರ್ಸ್ಯಾರ, ಕಿವಿ ತುಣಿ ಹಿಡ್ದು ತಣ್ಣೀರ್ ಕುಡ್ದಂಗ. ಹಂಗ ನೀವು ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ ಅದಕ್ಕೆ ವಿಡಿಯೋಗೆ.
ವಿಡಿಯೋ ಹೇಗಾಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತೀನಿ. ಮಿನಿ ವ್ಲಾಗ್ ಇದೆ, ದೊಡ್ಡ ವ್ಲಾಗ್ ಅಲ್ಲ.
ಅದ ಮಾಡೋಕ್ಕಾಗಿಲ್ಲ, ಫುಲ್ ಮಾಡೋಕ್ಕಾಗಿಲ್ಲ. ಇದ್ರಾಗನ ಸ್ವಲ್ಪ ಮಜಾ ತಗೋರಿ, ಮುಂದ್ರನಾಗ ಫುಲ್ ಮಜಾ ಕೊಡಿ.
ಫೋನ್ ನಡಕ್ಕೆ ಸ್ವಿಚ್ ಆಫ್ ಆಗಿಬಿಡುತ್ತೆ, ಇಲ್ಲಿ ಬಂದು ಚಾರ್ಜ್ ಇಟ್ಕೊಂಡು ಮಾಡೀನಿ. ಸೊ ಈ ವಿಡಿಯೋ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿರಿ, ಮರಿ ಕಮೆಂಟ್ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you. Vlog end ಮಾಡ್ತೀನಿ. Bye bye, take care, love you.